TV9 Education Expo ನಡೀತಾ ಇದೆ. ಸೊ 3 ದಿನ ಕಾಲಿಟ್ಟಿದೆ. ಹೇಗಿತ್ತು ರೆಸ್ಪಾನ್ಸ್ ಈ 3 ದಿನ?
ಹಾಂ, ಇದು ಏನಂದರೆ ಒಂದೇ ಸೂರಿನಡಿಯಲ್ಲಿ ಎಲ್ಲ ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಮಳಿಗೆ ಹಾಕಿದ್ದಾರೆ. ಸೊ that ಎಲ್ಲ ಸ್ಟೂಡೆಂಟ್ಸಿಗೆ ಆಯಿತು ಮತ್ತು ಪೇರೆಂಟ್ಸ್ಗೆ ಆಯಿತು, ಒಳ್ಳೆ ಕರೆಕ್ಟಾಗಿ ಒಂದು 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 ಒಳ್ಳೆ ವಿಸ್ತಾರವಾದ ಒಂದು ಇನ್ಫಾರ್ಮೇಷನ್ ಸಿಗ್ತಾ ಇದೆ ಎಲ್ಲರಿಗೂ ಆ ರೀತಿಯಿಂದ.
ಒಂದೇ ವೇದಿಕೆಯಲ್ಲಿ 70ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಟ್, ನಿಮ್ಮದು ಕೂಡ ಇನ್ಸ್ಟಿಟ್ಯೂಟ್ ಭಾಗಿಯಾಗಿದೆ. ಸೊ ಹೇಗಿತ್ತು ರೆಸ್ಪಾನ್ಸ್ ನಿಮ್ಮ?
ಅಬ್ಸಲ್ಯೂಟ್ಲಿ, ಜನ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಅಡ್ಮಿಷನ್ ತೊಗೊಳ್ಬೇಕು ಅಂತ ತುಂಬ ಇದರಿಂದ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಕೆಲವರು ಕಂಪ್ಯೂಟರ್ ಸೈನ್ಸ್ ಕೇಳ್ತಾ ಇದ್ದಾರೆ, ಕೆಲವರು AIML ಕೇಳ್ತಾ ಇದ್ದಾರೆ. ಹೀಗಾಗಿ ನಾವು ಅವರಿಗೆ ಎಲ್ಲ ಏನು ಬೇಕು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ನೀಟಾಗಿ.
ಎಷ್ಟು ಜನ ಬಂದರು ಸರ್? ಹೇಗೆ?
Almost all more than around 350 ಇವಾಗ ಫುಟ್ಫಾಲ್ ಆಗಿದೆ. ಸೊ that ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ that ನೋಡಬೇಕು.
ಏನು ಹೇಳ್ತೀರಾ TV9 Expo?
ಇದು ಒಳ್ಳೆ ಒಂದು ಅನುಭವ, ಯಾಕಂದರೆ ಇದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸು. ಒಂದೇ ಸೂರಿನಡಿಯಲ್ಲಿ ಎಲ್ಲ ಮಳಿಗೆಯನ್ನು ಹಾಕಿದ್ದೀರಾ, ಅದು ನಮ್ಮ ಕಾಲೇಜಿಗೂ ಒಂದು ಒಳ್ಳೆ ಪ್ರಮೋಷನ್ನು ಮತ್ತು ಎಕ್ಸಿಬಿಷನ್ನು ಪ್ರೆಸೆಂಟೇಷನ್ ಮಾಡೋದು.
TV9 Education Expo ನಡೀತಾ ಇದೆ. ಸೊ 3 ದಿನ ಕಾಲಿಟ್ಟಿದೆ. ಹೇಗಿತ್ತು ರೆಸ್ಪಾನ್ಸ್ ಈ 3 ದಿನ?
ಹಾಂ, ಇದು ಏನಂದರೆ ಒಂದೇ ಸೂರಿನಡಿಯಲ್ಲಿ ಎಲ್ಲ ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಮಳಿಗೆ ಹಾಕಿದ್ದಾರೆ. ಸೊ that ಎಲ್ಲ ಸ್ಟೂಡೆಂಟ್ಸಿಗೆ ಆಯಿತು ಮತ್ತು ಪೇರೆಂಟ್ಸ್ಗೆ ಆಯಿತು, ಒಳ್ಳೆ ಕರೆಕ್ಟಾಗಿ ಒಂದು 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 ಒಳ್ಳೆ ವಿಸ್ತಾರವಾದ ಒಂದು ಇನ್ಫಾರ್ಮೇಷನ್ ಸಿಗ್ತಾ ಇದೆ ಎಲ್ಲರಿಗೂ ಆ ರೀತಿಯಿಂದ.
ಒಂದೇ ವೇದಿಕೆಯಲ್ಲಿ 70ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಟ್, ನಿಮ್ಮದು ಕೂಡ ಇನ್ಸ್ಟಿಟ್ಯೂಟ್ ಭಾಗಿಯಾಗಿದೆ. ಸೊ ಹೇಗಿತ್ತು ರೆಸ್ಪಾನ್ಸ್ ನಿಮ್ಮ?
ಅಬ್ಸಲ್ಯೂಟ್ಲಿ, ಜನ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಅಡ್ಮಿಷನ್ ತೊಗೊಳ್ಬೇಕು ಅಂತ ತುಂಬ ಇದರಿಂದ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಕೆಲವರು ಕಂಪ್ಯೂಟರ್ ಸೈನ್ಸ್ ಕೇಳ್ತಾ ಇದ್ದಾರೆ, ಕೆಲವರು AIML ಕೇಳ್ತಾ ಇದ್ದಾರೆ. ಹೀಗಾಗಿ ನಾವು ಅವರಿಗೆ ಎಲ್ಲ ಏನು ಬೇಕು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ನೀಟಾಗಿ.
ಎಷ್ಟು ಜನ ಬಂದರು ಸರ್? ಹೇಗೆ?
Almost all more than around 350 ಇವಾಗ ಫುಟ್ಫಾಲ್ ಆಗಿದೆ. ಸೊ that ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ that ನೋಡಬೇಕು.
ಏನು ಹೇಳ್ತೀರಾ TV9 Expo?
ಇದು ಒಳ್ಳೆ ಒಂದು ಅನುಭವ, ಯಾಕಂದರೆ ಇದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸು. ಒಂದೇ ಸೂರಿನಡಿಯಲ್ಲಿ ಎಲ್ಲ ಮಳಿಗೆಯನ್ನು ಹಾಕಿದ್ದೀರಾ, ಅದು ನಮ್ಮ ಕಾಲೇಜಿಗೂ ಒಂದು ಒಳ್ಳೆ ಪ್ರಮೋಷನ್ನು ಮತ್ತು ಎಕ್ಸಿಬಿಷನ್ನು ಪ್ರೆಸೆಂಟೇಷನ್.